ಹಲೋ ಫ್ರೆಂಡ್ಸ್, ನಮಸ್ಕಾರ. AVK hobby ಐಡಿಯಾಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಸೀರೆ ಕುಚ್ಚು ಹಾಕೋರಿಗೆಲ್ಲ ಒಂದು ತುಂಬಾ ಇಂಪಾರ್ಟೆಂಟ್ ಟಿಪ್ಸನ್ನು ನಾನು ಹೇಳ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನೀವು ಇದೇ ಮೊದಲನೇ ಬಾರಿ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ ಚಾನಲ್ AVK hobby ಐಡಿಯಾಸ್ಗೆ ಸಬ್ಸ್ಕ್ರೈಬ್ ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನನ್ನ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಆಗ ಎಲ್ಲರಿಗಿಂತ ಮುಂಚಿತವಾಗಿ ಈ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಈ ಟಿಪ್ಸ್ ಏನು ಅಂತ ತಿಳ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಸೀರೆ ಕುಚ್ಚು ಹಾಕಬೇಕಿದ್ರೆ ಈ ರೀತಿ ಸ್ವಲ್ಪ ಬಾರ್ಡರೆಲ್ಲ ಸ್ವಲ್ಪ ರಫ್ ಇರುತ್ತೆ. ಕೆಲವೊಂದು ಸೀರೆ ರಫ್ ಇರುತ್ತೆ ಮತ್ತು ಬಾರ್ಡರಲ್ಲಿ ಈ ಕಡೆ ಬಂದ ಹಾಗೆ ಸ್ವಲ್ಪ ಸ್ಮೂತ್ ಇರುತ್ತೆ. ತುಂಬ ಸ್ಮೂತ್ ಇದ್ರೂ ನಮಗೆ ಕುಚ್ಚನ್ನು ಕಟ್ಟೋದು ಸ್ವಲ್ಪನೇ ಕಷ್ಟ ಆಗುತ್ತೆ. ಕುಚ್ಚು ಕಟ್ತೀವಲ್ಲ, 127 ಹಾಕಿ ಅಥವಾ 77 ಹಾಕಿಬಿಟ್ಟು ಹಾಗೆ ಕಟ್ಟಬೇಕಿದ್ರೆ, ಅಂದರೆ ನಾವೇನಾದ್ರು ಹೀಗೆ ನೋಡಿ ಈ ರೀತಿ ನಾನು ಇದೊಂದು ಎಕ್ಸಾಂಪಲ್ಗೆ ಅಂತ ತೊಗೊಂಡಿದ್ದೀನಿ 127 ದಾರನ. ಹೀಗೆ ಹಾಕಿದರೆ ನೋಡಿ ಒಳಗೆ ಹೋಗೋದಕ್ಕೂ ಕಷ್ಟ ಆಗುತ್ತೆ. ನೋಡಿ ಒಂಥರ ದಾರ ಎದ್ಕೊಂಬಂದಂಗೆ ಆಗತ್ತೆ, ಈ ಕಡೆ ಈ ಕಡೆ ಎಲ್ಲ ದಾರ ಎಳೆದು ಬಂದುಬಿಡತ್ತೆ. ಇಲ್ಲೂ ಅಷ್ಟೇ, ಇಲ್ಲಾದರೆ ಹೋಗೋದೇ ಇಲ್ಲ ಒಳಗಡೆ. ಹಾಗೆ ಏನು ಮಾಡೋದು ಅಂತ ನೋಡಬೇಕಲ್ವಾ. ನೋಡಿ, ಫಸ್ಟು ನಾವು ಈ ರೀತಿ ಕ್ರೋಶವನ್ನು ಉಪಯೋಗಿಸ್ತೀವಿ. ಈ ಕ್ರೋಶವನ್ನು ಹೀಗೆ ಉಪಯೋಗಿಸ್ಕೊಂಡು ಹೀಗೆ ಹಾಕಿ ತೆಗಿಬೇಕಿದ್ರೆ ಈ ಕ್ರೋಶದಲ್ಲಿ ಸ್ವಲ್ಪ ಕೊಕ್ಕೆ ಥರ ಇರತ್ತೆ. ಅದು ಸಹ ಕೆಲವೊಮ್ಮೆ ಹೀಗೆ ಹೋಲ್ ಮಾಡಿದಾಗ ನಮಗೆ ಹೀಗೆ ಸಿಕ್ಕಾಕ್ಕೊಂಡ್ಬಿಡತ್ತೆ. ನೋಡಿ, ಹೀಗೆ ಸಿಕ್ಕಾಕ್ಕೊಳ್ಳೋ ಚಾನ್ಸ್ ತುಂಬಾ ಇರತ್ತೆ. ಹಾಗಾಗಿ ನೀವು ತುಂಬ ಸ್ಮೂತ್ ಇರೋ ಸ್ಯಾರಿಗಾದರೆ ಆರಾಮಾಗಿ ನೋಡಿ ಒಳಗಡೆ ಹೀಗೆ ಹೋಗಿ ತೆಗಿಬೋದು. ಅಂದರೆ ಅಷ್ಟೊಂದು ಹಿಂಗೆ ಚಿಕ್ಕ ಹೋಲ್ ಮಾಡ್ಕೋಬೋದು, ಅಷ್ಟು ಬಿಟ್ಟರೆ ತುಂಬ ದೊಡ್ಡ ಹೋಲ್ ಮಾಡೋಕ್ಕಾಗಲ್ಲ ಇದಕ್ಕೆ. ಆಗ ನೋಡಿ ಇದನ್ನ ಹಾಕೋದಕ್ಕೆಲ್ಲ ತುಂಬ ಕಷ್ಟ ಆಗುತ್ತೆ. ನೋಡಿ, ತುಂಬಾ ಸ್ವಲ್ಪ ಪ್ರೆಸ್ ಮಾಡಿ ಹಾಕಬೇಕು, ಮತ್ತು ಈ ರೀತಿ ಟರ್ನ್ ಆಗಿಬಿಡತ್ತೆ ಹೀಗೆ ಪ್ರೆಸ್ ಮಾಡಿ ಹಾಕಿದಾಗ. ನೋಡಿ, ಅದಕ್ಕೆ ಇವತ್ತು ನಾನು ಏನು ಮಾಡಬೇಕು ಅಂದರೆ ಈ ರೀತಿ ನಿಟ್ಟಿಂಗ್ ಕಡ್ಡಿ ಇರತ್ತಲ್ಲ, ನಿಟ್ಟಿಂಗ್ ಹಾಕೋರು ಎಲ್ಲ ಈ ರೀತಿ ಕಡ್ಡಿನ ಯೂಸ್ ಮಾಡ್ತಾರೆ. ಇದು 11ನೇ ನಂಬರ್ ಕಡ್ಡಿ. ನಿಮ್ಮ ಹತ್ರ ಯಾವುದಿದೆ ಅದನ್ನು ಸಹ ಬಳಸ್ಬೋದು. ಅಕಸ್ಮಾತ್ ಈ ಕಡ್ಡಿ ಇಲ್ಲ ಅಂದರೆ ಕ್ರೋಶ ಅಂತೂ ಇರುತ್ತೆ.
ಈ ಕ್ರೋಶನ ಹಾಕೋದಾದರೆ ನೋಡಿ, ಹೀಗೆ ಹಾಕಿಬಿಟ್ಟು ಸ್ವಲ್ಪ ಹೀಗೆ ಪ್ರೆಸ್ ಮಾಡಿ ಹೀಗೆ ಟರ್ನ್ ಮಾಡ್ಕೋಬೇಕು. ಆಗ ನಮಗೆ ಸ್ವಲ್ಪ ದೊಡ್ಡ ಹೋಲ್ ಬರುತ್ತೆ, ಆದರೆ ದಾರ ಸ್ವಲ್ಪ ಎಳೆಯೋ ಚಾನ್ಸ್ ಇರುತ್ತೆ. ಈ ಪಾರ್ಟಲ್ಲಿ ನೋಡಿ ನಾವು ಹೀಗೆ ನಿಟ್ಟಿನ ಕಡ್ಡಿಯಿಂದ ಹೀಗೆ ಹಾಕಿಬಿಟ್ಟು ನೀಟಾಗಿ ಹೀಗೆ ಟರ್ನ್ ಮಾಡ್ಕೋಬೇಕು. ಅಂದರೆ ತುಂಬ ಮುಂದೆ ಹೋಗಬಾರ್ದು. ನೋಡಿ ಹೀಗೆ ಎಷ್ಟು ನೋಡಿ ಎಷ್ಟು ನೀಟಾಗಿ ಹೋಲಾಗಿಬಿಡ್ತು. ಇಲ್ಲೂ ಅಷ್ಟೇ ನೋಡಿ, ಇಷ್ಟಾದರೆ ಸಾಕಾಗತ್ತೆ. ನೋಡಿ ಇಲ್ಲಾದರೆ ಇಲ್ಲಿ ಹೋಲ್ ಮಾಡಿ ತೋರಿಸಿದ್ದೀನಿ, ಅಷ್ಟೊಂದು ಚೆನ್ನಾಗಿ ಬರಲ್ಲ. ಇಲ್ಲಿ ಹೋಲ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಕ್ರೋಶನ ಇಲ್ಲಿ ಹಾಕಿದರೂ ಅಷ್ಟೊಂದು ಚೆನ್ನಾಗಿ ಬರಲ್ಲ. ಈಗ ಈ ದಾರವನ್ನು ಹೀಗೆ ನೀಟಾಗಿ ಹಾಕ್ಕೋಬೋದು. ನೋಡಿ ಎಷ್ಟು ನೀಟಾಗಿ ಒಳಗಡೆ ಹೋಗುತ್ತೆ ಅಂತ. ಈಗ ನೋಡಿ ಇಷ್ಟು ಬೇಗನೆ ಹಾಕ್ಕೋಬೋದು ಮತ್ತು ತುಂಬ ಈಸಿಯಾಗಿ ಬಂದ್ಬಿಡತ್ತೆ. ಬಹಳ ಕಷ್ಟಪಡೋ ಅಗತ್ಯ ಎಲ್ಲ ಇರಲ್ಲ. ಈ ರೀತಿ ನಿಟ್ಟಿಂಗ್ ಕಡ್ಡಿ ಇಲ್ಲ ಅಂದರೆ ನಾನು ಮೊದಲನೇ ಹೇಳಿದ್ನಲ್ಲ, ಕ್ರೋಶನ ಉಪಯೋಗಿಸ್ಬೋದು, ಇಲ್ಲ ಟೂತ್ ಪಿಕ್ನ ಸಹ ಉಪಯೋಗಿಸ್ಬೋದು. ನಿಟ್ಟಿಂಗ್ ಕಡ್ಡಿ ಬದಲು ಟೂತ್ ಪಿಕ್ನು ಸಹ ಬಳಸ್ಬೋದು, ಅದರಿಂದನೂ ಸಹ ಚೆನ್ನಾಗಿ ಬರುತ್ತೆ. ಆದರೆ ಕ್ರೋಶದಲ್ಲಿ ನೋಡಿ ಇಲ್ಲಿ ಇಷ್ಟೇ ಪಾರ್ಟ್ ಸಣ್ಣ ಬರುತ್ತೆ. ಇದಕ್ಕೂ ಇದಕ್ಕೂ ಡಿಫ್ರೆನ್ಸ್ ನೋಡಿ ಎಷ್ಟು ಸೈಜ್ ಎಷ್ಟು ದಪ್ಪ ಬರುತ್ತೆ ಅಂತ. ಇದು ಸ್ವಲ್ಪ ಚಿಕ್ಕದಾಗಿ ಬರುತ್ತೆ. ಹಾಗಾಗಿ ಈ ರೀತಿಯ ನಿಟ್ಟಿಂಗ್ ಕಡ್ಡಿ ಇಲ್ಲ ಅಂದರೆ ನೀವು ಟೂತ್ ಪಿಕ್ನ ಬಳಸ್ಬೋದು. ಈ ರೀತಿ ದಪ್ಪ ಸೀರೆಗೆ ಮತ್ತು ತುಂಬ ಸ್ಮೂತ್ ಇರೋ ಸೀರೆಗೆ ಈ ರೀತಿಯ ಅಂದರೆ ಸ್ವಲ್ಪ ಶಾರ್ಪ್ ಇರಬೇಕು ತುದಿ. ನಂತರ ನಮಗೆ ದಾರವನ್ನು ಹಾಕೋದಕ್ಕೆ ಈಸಿ ಆಗಬೇಕು. ನೋಡಿ ಎಷ್ಟು ಈಸಿಯಾಗಿ ಹೀಗೆ ಆ ಕಡೆ ಈ ಕಡೆ ಮೂವ್ ಆಗ್ತಾ ಇದೆ ಅಂತ ನೋಡೋದ್ರಲ್ವಾ ಫ್ರೆಂಡ್ಸ್. ಇವತ್ತಿನ ಟಿಪ್ಸ್ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ನೀವು ನೋಡಿಬಿಟ್ಟು ಲೈಕ್ ಮಾಡೋದಕ್ಕೆ ಮರಿಬೇಡಿ. ಎಲ್ರಿಗೂ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ವಿಡಿಯೋ, ಸೀರೆ ಕುಚ್ಚು ಹಾಕೋರು ಪ್ರತಿಯೊಬ್ಬರೂ ನೋಡಲೇಬೇಕಾದ ವಿಡಿಯೋ ಇದು. ಎಲ್ರಿಗೂ ಬಹಳ ಉಪಯುಕ್ತವಾಗಿರುವಂತಹ ವಿಡಿಯೋನ ಇವತ್ತು ನಿಮಗೆ ತೋರಿಸಿದ್ದೀನಿ. ಈ ವಿಡಿಯೋ ಹೇಗನ್ನಿಸ್ತು ಅನ್ನೋದನ್ನು ಕಮೆಂಟ್ ಸೆಕ್ಷನ್ನಲ್ಲಿ ಕಮೆಂಟ್ ಮಾಡಿ, ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ. ಅದರಲ್ಲಿ ಸೀರೆ ಕುಚ್ಚು ಹಾಕೋರಿಗೆಲ್ಲ ತುಂಬಾ ಹೆಲ್ಪ್ ಆಗುತ್ತೆ. ಅಂದರೆ ಬಿಗಿನರ್ಸ್ಗೆ ಇದು ತುಂಬಾ ಮುಖ್ಯವಾದ ವಿಡಿಯೋ ಅಂತ ನಾನು ಹೇಳ್ತಾ ಇರೋದು. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then take care, bye bye. Thank you for watching friends.